ಹಾಯ್, ನಾನಿವತ್ತು ಬೇಲ್ದಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಊರಿಗೆ ಹೋದಾಗ ಒಂದು ಮೂರು ನಾಲ್ಕು ಬೇಲ್ದಣ್ಣು ತಂದಿದ್ವಿ. ಬಟ್ ಅದು ಎಲ್ಲ ಹಾಳಾಗ್ಬಿಟ್ಟಿತ್ತು. ಒಂದು ಮಾತ್ರ ಚೆನ್ನಾಗಿತ್ತು, ಅದನ್ನು ತೊಗೊಂಬಂದ್ವಿ. ಒಡೆಯೋದು ಎಷ್ಟು ಕಷ್ಟ ಅಂದರೆ, ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಕಷ್ಟ ಇರುತ್ತೆ ಅಂತ. ನಾವು ಸಣ್ಣವರಿದ್ದಾಗ ತಿಂದಿದ್ದು ಈ ಫ್ರೂಟ್ನ. ಇದ್ರ ಜ್ಯೂಸ್ ತುಂಬ ಒಳ್ಳೆಯದಂತೆ ಹೆಲ್ತಿಗೆಲ್ಲ. ಫಸ್ಟು ಒಂದು 3 ಗ್ಲಾಸ್ ವಾಟರ್ ಹಾಕ್ಕೊಳ್ಳಿ. ಅಷ್ಟು ದಪ್ಪ ಹಣ್ಣಾದರೆ ಸಾಕು, ಒಂದು 3 ಗ್ಲಾಸ್ ವಾಟರು. ಅದಕ್ಕೆ ಬೇಲ್ದಣ್ಣಿಂದು ಎಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಅದಕ್ಕೆ ಹಾಕಿ. ಒಂದು ಸಜೆಷನ್ ಏನಂದರೆ, ಮಿಕ್ಸಿಗೆ ಹಾಕ್ಬೇಡಿ. ಮಿಕ್ಸಿಗೆ ಹಾಕಿದ್ರೆ ಅದ್ರ ಸೀಡ್ಸ್ ಎಲ್ಲ ಬಾಯಿಗೆ ಸಿಗುತ್ತೆ. ಹಂಗಾಗಿ ಫಿಲ್ಟ್ರ್ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಸೀಡ್ಸ್ ಏನು ಹಾಕೋಕ್ಕೆ ಹೋಗ್ಬೇಡಿ. ಅದರ ತಿರುಳು ಮಾತ್ರ ಈ ಥರ ತೆಕ್ಕೊಂಬಿಟ್ಟು ಸ್ವಲ್ಪ ಕೈಯಲ್ಲೇ ಸ್ಮ್ಯಾಶ್ ಮಾಡಿದ್ರೆ ಬಿಟ್ಕೊಳ್ಳುತ್ತೆ ಈಸಿಯಾಗಿ. ಹುಣ್ಸೆಹಣ್ಣು ಕಲಿಸ್ತೀವಲ್ಲ, ಆ ರೀತಿ ಕಲ್ಸ್ಕೊಂಡ್ರೆ ಸಾಕು. ನೀಟಾಗಿ ಕೈ ಆಡಿಸಿ ಕಲಸಿ ಈ ಸೀಡ್ಸ್ ಎಲ್ಲ ಬಿಡೋವರೆಗೂ ತೆಗೆದ್ರೆ ಆಯಿತು. ಅದನ್ನು ಸ್ವಲ್ಪ ಫಿಲ್ಟ್ರ್ ತೊಗೊಂಡು ಫಿಲ್ಟ್ರ್ ಮಾಡಿಕೊಂಡ್ರೆ, ಫಿಲ್ಟ್ರ್ ಮಾಡುವಾಗ ಸ್ವಲ್ಪ ಸ್ಪೂನಲ್ಲಿ ಆ ಕಡೆ ಈ ಕಡೆ ಆಡಿಸಿದ್ರೆ ನೀಟಾಗಿ ಎಲ್ಲ ಕೆಳಗಡೆ ಫಿಲ್ಟ್ರ್ ಆಗುತ್ತೆ. ನೋಡಿ, ಈ ಥರ ಆಡಿಸಿದ್ರೆ ನೀಟಾಗಿ ಫಿಲ್ಟ್ರ್ ಆಗುತ್ತೆ. ಬೇಲ್ದಣ್ಣು ಎಷ್ಟು ಒಳ್ಳೆಯದು ಅಂದರೆ, ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಮತ್ತು ಕಿಡ್ನಿ ಸಂಬಂಧಪಟ್ಟಿದ್ದು ಎಲ್ಲದಕ್ಕೂ ತುಂಬ ಒಳ್ಳೆಯದು ಬೇಲ್ದಣ್ಣು. ಹಾಗಾಗಿ ಗ್ಯಾಸ್ಟ್ರಿಕ್ ಇರ್ಬೋದು, ಪ್ರತಿಯೊಂದಕ್ಕೂ ಬಾಡಿಗೆ ತಂಪು ಮಾಡುತ್ತೆ, ಪ್ರತಿಯೊಂದಕ್ಕೂ ತುಂಬ ಒಳ್ಳೆಯದು. ಆದರೆ ತುಂಬ ಕಮ್ಮಿ ಈ ಫ್ರೂಟ್ಸ್ನ ಉಪಯೋಗಿಸೋದು ಜನ ತುಂಬ ಕಡಿಮೆ. ಬಟ್ ಸಿಕ್ಕಿದಾಗ ಉಪಯೋಗಿಸ್ಕೊಳ್ಳಿ, ತುಂಬ ಒಳ್ಳೆಯದು ಹೆಲ್ತಿಗೆ. ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಈ ಥರ ಫಿಲ್ಟ್ರ್ ಮಾಡ್ಕೊಂಡಾದಮೇಲೆ ಅದೇ ನೋಡಿ, ಈ ಥರ ಇರುತ್ತೆ. ಇದು ನೋಡಿ, ಇಷ್ಟು ತೆಳ್ಳಗಿದ್ರೆ ಸಾಕು. ಅಷ್ಟು ದಪ್ಪ ಹಣ್ಣಿಗೆ 3 ಗ್ಲಾಸ್ ವಾಟರ್ ಆದರೆ ಸಾಕು. ಆಮೇಲೆ ಮಿಕ್ಸಿಲಿ ಬೆಲ್ಲದ ಪುಡಿ ಇದ್ದರೆ ಓಕೆ, ಅಥವಾ ಬೆಲ್ಲ ಇಲ್ಲಾಂದರೆ ಶುಗರು ಯೂಸ್ ಮಾಡ್ಬೋದು. ಬಟ್ ಆದಷ್ಟು ಇದಕ್ಕೆ ಬೆಲ್ಲ ಯೂಸ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರಿಗೆ ಅದೇ ಜ್ಯೂಸನ್ನ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ಬೆಲ್ಲನೂ ಪುಡಿ ಆಗುತ್ತೆ ಮತ್ತು ಬೇಗನೂ ಕರಗುತ್ತೆ. ಅದನ್ನು ಆಮೇಲೆ ಜ್ಯೂಸಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಆಗಿದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ ನಾನು. ಮತ್ತು ಜ್ಯೂಸ್ ಹಾಕ್ಬಿಟ್ಟು ಅದಕ್ಕೆ ಪೆಪ್ಪರ್ ಪೌಡರು ಮತ್ತು ಒಂದು ಸ್ವಲ್ಪ ಸಾಲ್ಟು. ಬೇಕಂದರೆ ನೀವು ಶುಗರು ಹಾಕೋಬೋದು, ಬಟ್ ಶುಗರ್ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿ ಇಷ್ಟ ಇದ್ದವ್ರು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. 2 ಐಸ್ ಕ್ಯೂಬ್ ಜೊತೆಗೆ ಹರ್ಷುಗೆ ಈ ಜ್ಯೂಸನ್ನ ಲಾಸ್ಟ್ ಟೈಮ್ ಒಂದ್ಸಲ ಮಾಡಿಕೊಟ್ಟಿದ್ದೆ, ಅದು ಅವಳಿಗೆ ಇಷ್ಟ ಆಯಿತು. ಹಾಗಾಗಿ ಇವಾಗ ಮಾಡಿಕೊಡು ಅಂತ ಕೇಳ್ತಾ ಇದ್ಲು, ಮಾಡಿಕೊಟ್ಟಿದ್ದೀನಿ. ಕುಡಿದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಅತ್ತೆಗೊಂದು ಅರ್ಧ, ಅವ್ರಿಗೊಂದು ಅರ್ಧ ಗ್ಲಾಸ್ ಅಷ್ಟು ಕೊಟ್ಟೆ.
ಈ ಫ್ರೂಟ್ ಕೊಟ್ಟಿದ್ದು Jayashree aunty. Thank you Jayashree aunty.